ಸ್ಟಾರ್ಟ್ ಮಾಡಲ? ನಾನು ಡಾಕ್ಟರ್ ವಿ.ವಿ. ಚಿನ್ನಿವಾಲರ್, ಪ್ರೆಸಿಡೆಂಟ್, ಐಎಂಎ ಕರ್ನಾಟಕ ರಾಜ್ಯ ಶಾಖೆಯದು. ಇಂದು ಮಾರ್ಚ್ 8ನೇ ತಾರೀಕು ವಿಶ್ವ ಮಹಿಳಾ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ ನಮ್ಮ ಸಂಸ್ಥೆಯ ಪರವಾಗಿ. ನೀವು ವಿಶ್ವ ಮಹಿಳಾ ಪರಿಚಯ ಆಚರಿಸುವ ಉದ್ದೇಶ ಏನಪ್ಪ ಅಂತಂದರೆ, ನಂತರ ಹೆಣ್ಣು ಮಕ್ಕಳಿಗೆ ಇಕ್ವಾಲಿಟಿ ಮತ್ತು ಎಂಪವರ್ಮೆಂಟ್, ಅವರಿಗೆ ಸಮಾನತೆ ಒಂದು ಒದಗಿಸಬೇಕು ಎಂಬ ನಿಟ್ಟಿನಲ್ಲಿ 1908 ವರ್ಷಗಳ ಹಿಂದೆ ಇದು ಪ್ರಾರಂಭ ಮಾಡಿದ್ದನ್ನು. ಸೊ ಆ ದಿಶೆಯಲ್ಲಿ ನಾವು ಸಹ ಏನಂತಲ್ಲ, ಹೆಣ್ಣು ಮಕ್ಕಳಿಗೆ ಅಂತ ಒಂದು ಸಮಾನತೆಯನ್ನು, ಸ್ತ್ರೀ ಪುರುಷ ಭೇದ ಭಾವವಿಲ್ಲದೆ ಎಲ್ಲರಿಗೂ ಒಂದು ಪ್ರತಿಯೊಂದು ರಂಗದಲ್ಲಿಯೂ ಸ್ತ್ರೀ ಮತ್ತು ಪುರುಷರಿಗೂ ಸಮಾನತೆ ಬೇಕು ಅಂತ ಅನ್ನೋ ಒಂದು ಉತ್ತರದಿಂದ ನಾವು ಈ ಒಂದು ಆಚರಿಸ್ತಾ ಇದ್ದೀವಿ. ಹಿಂದಿನ ಕಾಲದಲ್ಲಿ ಅಂದರೆ 11ನೇ 12ನೇ ಶತಮಾನದಲ್ಲಿಯೇ ಆಗ ಮಹಾತ್ಮ ಮಾನವತಾವಾದಿ ಅಂತ ಬಸವಣ್ಣನವರೇ ಏನಂತಲ್ಲ, ಸ್ತ್ರೀ ಪುರುಷ ಭೇದವಿಲ್ಲದೆ ಅಲ್ಲೇ ತಮ್ಮ ಒಂದು ಅನುಭವ ಮಂಟಪದಲ್ಲಿ ಅಲ್ಲಮಪ್ರಭುಗಳು ಮತ್ತು ಇನ್ನಿತರ ಶರಣರು ಸಹ ಏನಂತಲ್ಲ, ಸ್ತ್ರೀ ಮತ್ತು ಪುರುಷರಿಗೆ ಭೇದಭಾವವಿಲ್ಲದೆ ಸಮಾನವಾದ ಒಂದು ಹಕ್ಕುಗಳನ್ನು ಅವರು ಒದಗಿಸಿಕೊಟ್ಟಿದ್ದರು. ಆ ಒಂದನ್ನು ಈಗ ಅದು ಮುಂದುವರಿಯಬೇಕು ಮತ್ತು ಅಲ್ಲದೆ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಹೇಳಿ ನಮ್ಮ ಸರ್ಕಾರಗಳು ಸಹ ಏನಂತಲ್ಲ ವಿಶ್ವ ಮಹಿಳಾ ದಿನಾಚರಣೆಗಳನ್ನು ಆಚರಿಸ್ತಾ ಇದ್ದಾರೆ. ಸೊ ಈ ದಿಶೆಯಲ್ಲಿ ಈ ಒಂದು ಏನಂತಲ್ಲ ಪ್ರೋಗ್ರೆಸ್, ಈ ವರ್ಷದ ಒಂದು ಥೀಮ್ ಏನಿದೆಯಪ್ಪ ಅಂತಂದರೆ ಎಕ್ಸಲರೇಟ್ ಆ್ಯಕ್ಷನ್. ಎಕ್ಸಲರೇಟ್ ಆ್ಯಕ್ಷನ್ ಅಂತಂದರೆ ಏನಂತಲ್ಲ, ಈಗ ನಡೀತಿರೋದಂಥ ಒಂದು ಇವು ಪ್ರಗತಿ ಪಥದಲ್ಲಿ ಆಗಲಿ, ಇನ್ನೂ ತೀವ್ರಗತಿ ತ್ವರಿತವಾಗಿ ಸಾಗಲಿ. ಒಂದು ವೇಳೆ ಇದೇ ರೀತಿಯ ಸ್ಲೋ ಪ್ರೋಗ್ರೆಸ್ ಆಯಿತು ಅಂತಂದ್ರೆ ಇದು ಪುರುಷ ಮತ್ತು ಸ್ತ್ರೀಯರಲ್ಲಿ ಈಕ್ವಲ್ ಆಗೋದಕ್ಕೆ 2158, ಅಂದ್ರೆ ಇನ್ನೂ 5 ಜನ್ರೇಷನ್ಸ್ ಬರಬೇಕಾಗತ್ತೆ. ಸೊ ಅಷ್ಟು ವೇಳೆ ಕಾಯಲಾರದೆ ಆದಷ್ಟು ತ್ವರಿತಗತವಾಗಿ ನಾವು ಏನಂತಲ್ಲ ಸ್ತ್ರೀ ಸಮಾನತೆಗೆ ನಾವು ಮಹತ್ವ ಕೊಡಬೇಕು ಅಂತ ಹೇಳಿ ನಾವು ಒಂದು ಈ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯ ಪರವಾಗಿ ನಾವು ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸುವುದರಲ್ಲದೆ ಇಂದಿನ ದಿವಸ ಒಬ್ಬ ಸಮಾಜದಲ್ಲಿ ಪ್ರತಿಭಾನ್ವಿತ ಮಹಿಳೆಯರಿಗೆ, 5 ಜನ ಮಹಿಳೆಯರಿಗೆ ನಾವು ಸನ್ಮಾನ ಮಾಡಿ ಇದರಿಂದ ಒಳ್ಳೆಯ ಸಾಹಿತಿಗಳನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಇದು ಮಾಡಿದಂಥ ಮಹಾನ್ವಿತರಿಗೆ ಎಲ್ಲರಿಗೂ ಸನ್ಮಾನ ಮಾಡಿದ್ದೇವೆ.
ಸರ್, ಇವತ್ತು ಮಹಿಳಾ ದಿನಾಚರಣೆ ಇವತ್ತು.
ಎಲ್ಲರಿಗೂ ವಿಶ್ವ ಮಹಿಳಾ ದಿನದ ಶುಭಾಶಯಗಳು, ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ಇವತ್ತು ಭಾರತೀಯ ವೈದ್ಯಕೀಯ ಸಂಘ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಿಮಗೆಲ್ಲ ಗೊತ್ತಿದೆ, ನಾವು ವರ್ಕ್ ಲೈಫ್ ಬ್ಯಾಲೆನ್ಸ್ ಬಗ್ಗೆ ಮಾತಾಡ್ತೀವಿ. ಇವತ್ತು ಅದಕ್ಕಿಂತ ಮುಖ್ಯವಾದ ಒಂದು ಕಾರ್ಯ ನಾವು ಮಾಡಬೇಕಾಗಿದೆ, ಜೆಂಡರ್ ಬ್ಯಾಲೆನ್ಸ್. ತಾವು ಕೇಳ್ತಾ ಇದ್ದೀರಾ ಯಾವ ರೀತಿಯಲ್ಲಿ ಇವತ್ತು ಸಮಾಜದಲ್ಲಿ ಇಂಬ್ಯಾಲೆನ್ಸ್ ಆಗಿದೆ ಆಗ್ತಾ ಇದೆ.
ಒಬ್ಬ ಸ್ತ್ರೀ ಅಂತಂದರೆ ಬಹಳ ಮುಖ್ಯವಾದಂತಹ ಒಂದು ಕಾರ್ಯನಿರ್ವಹಿಸ್ತಾರೆ. ತಾಯಿಯಾಗಿ, ಮಗಳಾಗಿ, ಅಮ್ಮನಾಗಿ ಮತ್ತು ಹೆಂಡತಿಯಾಗಿ, ಅದ್ರ ಜೊತೆಗೆ ತನ್ನ ಮನೆಯಲ್ಲಿ ನೋಡ್ಕೊಂಡು, ಮನೆ ಕೆಲಸ ನೋಡ್ಕೊಂಡು ಮತ್ತು ವೃತ್ತಿ ಕೂಡ, ವೃತ್ತಿ ಧರ್ಮವನ್ನು ತುಂಬ ಸೂಕ್ತವಾಗಿ ನೆರವೇರಿಸ್ತಾ ಇದ್ದಾರೆ. ಇವತ್ತು ಡಾಕ್ಟರ್ಸ್ ತಗೊಂಡ್ರೆ ಎಂಪತಿ ಆಗಲಿ, ಸಿಂಪತಿ ಆಗಲಿ, ಪೇಷಂಟ್ಸ್ ಮೇಲೆ ತೋರಿಸುವಂತಹ ಪ್ರೀತಿ, ವಾತ್ಸಲ್ಯ, ಒಂದು ಹೆಣ್ಣು ಮಗಳು ತೋರಿಸುವಂತಹ ಒಂದು ಕೇರು ಮೆನ್ನಲ್ಲಿ ಆಗಲ್ಲ. ಇವತ್ತು ಭಾರತೀಯ ವೈದ್ಯಕೀಯ ಸಂಘ ತುಂಬ ಗರ್ವದಿಂದ ನಾವು ಹೇಳ್ತಾ ಇದ್ದೀವಿ, ಇಂಟರ್ನ್ಯಾಷನಲ್ ವುಮೆನ್ಸ್ ಡೇನ ಭಾಳ ಅತ್ಯುತ್ತಮವಾಗಿ, ಭಾಳ ಮೀನಿಂಗ್ಫುಲ್ ಪ್ರೋಗ್ರಾಮ್ನ ಇವತ್ತು ಮಾಡ್ತಾ ಇದ್ದೀವಿ. ಅವರ ಕ್ಷೇತ್ರದಲ್ಲಿ ಅತ್ಯುತ್ತಮವಾದಂತಹ ಸೇವೆ ಮಾಡಿರುವಂತಹ ಒಂದು ಹೆಣ್ಣು ಮಕ್ಕಳನ್ನ ಗೌರವಿಸುವಂತಹ ಕಾರ್ಯಕ್ರಮವನ್ನು ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆ ನಮ್ಮ ಪ್ರೆಸಿಡೆಂಟ್ ಡಾಕ್ಟರ್ ವಿ.ವಿ. ಚಿನ್ನಿವಾಲರವರ ಅಧ್ಯಕ್ಷತೆಯಲ್ಲಿ ನಡೀತಿರೋದು ಬಹಳ ಒಂಥರ ಗರ್ವದಿಂದ ಹೇಳುವಂತಹ ಒಂದು ಕಾರ್ಯ ಇದು. ಇವತ್ತೇನು ಮಾಡಿದ್ವಿ ನಾವು? ಒಂದು ವಾಕಥಾನ್ ಮಾಡಿದ್ವಿ. ಇವತ್ತೇನಾಗ್ತಾ ಇದೆ ಸೊಸೈಟಿಯಲ್ಲಿ? ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತಹ ಒಂದು ಉದ್ದೇಶ ನಮ್ಮದು. Women should be respected highest. ಯಾವಾಗ ವುಮೆನ್ ಇರ್ತಾಳೋ, ಯಾವ ದೇಶದಲ್ಲಿ ವುಮೆನ್ are respected, ಆ ದೇಶ ಚೆನ್ನಾಗಿರುತ್ತೆ ಅಂತ ಒಂದು ಸಂದೇಶವನ್ನು ಕೂಡ ಕೊಟ್ಟಿದ್ದೀವಿ. ಹಾಗಾಗಿ so women should be given the highest respect. ಭಾರತೀಯ ವೈದ್ಯಕೀಯ ಸಂಘ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಭಾಳ ಸಂತೋಷದ ಸಂಗತಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನಾನು ಡಾಕ್ಟರ್ ವಿ ಸೂರ್ಯರಾಜು, ರಾಜ್ಯ ಕಾರ್ಯದರ್ಶಿ, ಭಾರತೀಯ ವೈದ್ಯಕೀಯ ಸಂಘ, ಕರ್ನಾಟಕ.